ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಕೆಲವು ಕೋನಗಳಿಗೆ ಸಂಬಂಧ, ಕೋನ ಮತ್ತು ರೇಖೆಗಳಿಗೆ ಸಂಬಂಧಪಟ್ಟಂತಹ ಕೆಲವು ನಿಯಮಗಳನ್ನು ತಿಳ್ಕೊಳ್ತೀವಿ. ಕೆಲವು ನಿಯಮಗಳು. ನಿಯಮ ಒಂದು ಏನು ಹೇಳುತ್ತಂದ್ರೆ, ಎ ಬಿ ಅನ್ನುವಂಥದ್ದು ಒಂದು ರೇಖಾಖಂಡವಾಗಿದ್ದರೆ, ಎ ಬಿ ಅನ್ನುವುದು ಒಂದು ರೇಖಾಖಂಡ, ಇದರ ಅಳತೆ ಯಾವಾಗಿಯೂ ಸೊನ್ನೆಗಿಂತ ಹೆಚ್ಚಿರುತ್ತೆ, ಹೌದಲ್ವಾ? ಇದರ ಅಳತೆ ಯಾವಾಗಿಯೂ ಸೊನ್ನೆಗಿಂತ ಹೆಚ್ಚಾಗಿ ಇರಬೇಕು. ಎರಡನೇದು ಏನು ಹೇಳುತ್ತಂದ್ರೆ, ಒಂದು ರೇಖಾಖಂಡ ಎ ಬಿ ಹೀಗಿದೆ, ಎ ಬಿ, ಇದರ ಮಧ್ಯೆ ಇನ್ನೊಂದು ಬಿಂದು ಸಿ ಇದೆ. ಹಾಗಿದ್ದಾಗ ಎ ಬಿಯ ಅಳತೆ ಎ ಸಿಯ ಅಳತೆ ಮತ್ತು ಸಿ ಬಿಯ ಅಳತೆಯ ಮೊತ್ತವಾಗಿರುತ್ತದೆ. ಇಷ್ಟು ಪ್ಲಸ್ ಇಷ್ಟು is equal to ಇಷ್ಟಾಗಿರುತ್ತದೆ ಅಷ್ಟೆ. ಇದನ್ನು ನೀವು ಸಾಮಾನ್ಯವಾಗಿಯೂ ಸಹ ನೋಡಬಹುದು. ಮೂರನೇದು ಏನು ಹೇಳುತ್ತಂದ್ರೆ, ಇದೇ ರೀತಿ ಇದನ್ನೇ ನಾವು ಕೋನಗಳಿಗೆ ಸಂಬಂಧಪಟ್ಟ ಅನು ಅನ್ವಯಿಸಿದಾಗ ಏನಾಗುತ್ತಂದ್ರೆ, ಎ ಒ ಬಿ ಅನ್ನುವಂಥ ಒಂದು ಕೋನ ಇದೆ, ಇದರ ಮಧ್ಯೆ ಇನ್ನೊಂದು ಕಿರಣ ಒ ಸಿ ಇದೆ ಅಂತ ಅಂದುಕೊಳ್ಳಿ. ಒ ಸಿ ಇದರ ನಡುವೆ ಇನ್ನೊಂದು ಕಿರಣ. ಈ ಕೋನ ಎ ಒ ಬಿ ಅನ್ನೋದೇನಿರುತ್ತಲ್ಲ, ಇದಕ್ಕೆ ಎ ಒ ಸಿ ಕೋನ ಮತ್ತು ಸಿ ಒ ಬಿ ಕೋನ ಇವೆರಡರ ಮೊತ್ತಕ್ಕೆ ಸಮನಾಗಿರುತ್ತದೆ. ಹೇಗೆ ಈ ರೇಖಾಖಂಡದಲ್ಲಿ ಇದರ ಅಳತೆ, ಈ ರೇಖಾಖಂಡದ ಅಳತೆ, ಇದರ ಅಳತೆ ಮತ್ತು ಇದರ ಅಳತೆ ಆಗಿತ್ತೋ, ಅದೇ ರೀತಿ ಈ ಒಂದು ಕೋನದ ಅಳತೆ, ಈ ಕೋನದ ಅಳತೆ ಮತ್ತು ಈ ಕೋನದ ಅಳತೆ ಆಗಿರುತ್ತದೆ. ಅದೇಗಂದ್ರೆ ಇಷ್ಟಿದ್ರೆ ಇದು ಇಷ್ಟು ಪ್ಲಸ್ ಇಷ್ಟು is equal to ಇಷ್ಟು ಅಷ್ಟೇ. ನಾಲ್ಕನೇದು ಏನು ಹೇಳುತ್ತಂದ್ರೆ, ಯಾವುದೇ ಕೋನವನ್ನು ನಿರ್ದಿಷ್ಟ ಯಾವುದೇ ಒಂದು ಕೋನ ಒಂದು ಕೋನ ನಿರ್ದಿಷ್ಟವಾದ ನಿರ್ದಿಷ್ಟವಾದ ಪರಿಮಾಣವನ್ನು ಹೊಂದಿರುತ್ತದೆ ಪರಿಮಾಣವನ್ನು ಹೊಂದಿರುತ್ತದೆ. ಅಂದರೆ ಯಾವುದೇ ಒಂದು ಕೋನ ಅನ್ನು ತಗೊಂಡ್ರೂ ಸಹ ಅದನ್ನು ನಿರ್ದಿಷ್ಟವಾಗಿ ನಾವು ಅಳೆಯಬಹುದು ಅಂತ. ಐದನೇದು ಏನು ಹೇಳುತ್ತಂದ್ರೆ, ಎರಡು ಕಿರಣಗಳ ನಡುವಿನ ಕೋನ ಒ ಎ ಇನ್ನೊಂದು ಒ ಬಿ, ಒ ಬಿ ಇಲ್ಲೇ ಇದೆ, ಒ ಬಿ ಇನ್ನೊಂದು ಕಿರಣ, ಇವೆರಡರ ನಡುವಿನ ಕೋನ ಸೊನ್ನೆ ಆಗಿದ್ದರೆ ಓ ಎ ಮತ್ತು ಒ ಬಿ ನಡುವಿನ ಕೋನ ಕೋನ ಸೊನ್ನೆ ಆಗಿದ್ದರೆ ಇದು ಏನು ಹೇಳುತ್ತದೆ? ಈ ರೀತಿಯ ಒಂದು ಸಿಂಬಲ್ ಅನ್ನು ಬರೆದರೆ ಇದು ಏನನ್ನು ಸೂಚಿಸುತ್ತದೆ ಅಂದರೆ ಓ ಎ ಮತ್ತು ಒ ಬಿ ಒಂದರಲ್ಲೊಂದು ಐಕ್ಯವಾಗಿರುತ್ತವೆ. ಇದರ ವಿಲೋಮ ವಿಲೋಮ ಅಂದರೆ ಇದರ ಉಲ್ಟ. ಏನು ಹೇಳ್ಬೋದು ಅಂದರೆ ಓ ಎ ಮತ್ತು ಒ ಬಿ ಎರಡು ಕಿರಣಗಳು ಐಕ್ಯವಾಗಿದ್ದರೆ ಐಕ್ಯವಾಗಿದ್ದರೆ ಏನು ಹೇಳ್ಬೋದು? ಇದೇನನ್ನು ಸೂಚಿಸುತ್ತೆ? ಓ ಎ ಮತ್ತು ಒ ಬಿ ಈ ಎರಡು ರೇಖೆಗಳು ಈ ಎರಡು ರೇಖೆಗಳು ಈ ಎರಡು ರೇಖೆಗಳ ನಡುವಿನ ಕೋನ ಸೊನ್ನೆ ಆಗಿರುತ್ತದೆ. ಈ ಎರಡು ರೇಖೆಗಳ ನಡುವಿನ ಕೋನ ಸೊನ್ನೆ ಆಗಿರುತ್ತದೆ. ಈಗ ನಾವು ಒಂದು ಚಟುವಟಿಕೆಯನ್ನ ಮಾಡೋಣ. ಚಟುವಟಿಕೆ, ನನ್ನ ಅಕ್ಷರಗಳು ಅಷ್ಟೊಂದು ಚೆನ್ನಾಗಿಲ್ಲ. ಒಂದು ಕಾಗದವನ್ನು ತೆಗೆದುಕೊಳ್ಳಿ ನೀವು, ಅದರ ಮೇಲೆ ಒಂದು ಸರಳ ರೇಖೆಯನ್ನ ಹೀಗೆ ಎಳೀರಿ. ಎ ಬಿ ಸರಳ ರೇಖೆ ಆದ್ರಿಂದ ಹೀಗಿರಬೇಕು. ಅದರ ಮೇಲೊಂದು ಓ ಬಿಂದುವನ್ನು ತೆಗೆದುಕೊಳ್ಳಿ. ಆ ಓ ಬಿಂದುವನ್ನು ಛೇದಿಸುವ ಹಾಗೆ, ಆ ಎ ಓ ಸರಳ ರೇಖೆಯನ್ನು ಛೇದಿಸುವ ಹಾಗೆ ಒಂದು ಓ ಸಿ ಒಂದು ರೇಖೆಯನ್ನು ಎಳೆಯಿರಿ, ಒಂದು ಕಿರಣವನ್ನು, ಕ್ಷಮಿಸಿ. ಆಗ ನೀವು ಎಳೆದಾಗ ಕೋನ ಎ ಒ ಸಿ ಮತ್ತು ಕೋನ ಸಿ ಒ ಬಿ ಅನ್ನು ಅಳತೆ ಮಾಡಿ ಅವೆರಡರ ಮೊತ್ತ ಎಷ್ಟು ಅಂತ ಪರೀಕ್ಷಿಸಿ. ಪರೀಕ್ಷಿಸಿ ಆಯ್ತಾ? ಈ ಮೊತ್ತ ಈ ಕೋನವನ್ನು ಅಳೀರಿ, ಈ ಕೋನವನ್ನು ಅಳೀರಿ, ಅವೆರಡರ ಮೊತ್ತವನ್ನು ಪರಿಶೀಲಿಸಿ. ಅದೇ ರೀತಿ ಓ ಅನ್ನು ಇನ್ನೆಲ್ಲೋ ಒಂದು ಕಡೆ ತಗೊಳ್ಳಿ, ಇಲ್ಲಿ ಇನ್ನೊಂದು ಎಳೀರಿ. ಆಗ ಕೂಡ ಇದರ ಮೊತ್ತ ಇದರ ಮೊತ್ತವನ್ನ ಕೂಡಿ ನೋಡಿ. ಇನ್ನೊಂದು ಓ ಇಲ್ಲಿ ತಗೊಳ್ಳಿ, ಈಗೊಂದು ಎಳೀರಿ, ಈ ಕೋನ ಮತ್ತು ಈ ಕೋನವನ್ನು ಕೂಡಿ ನೋಡಿ. ಅವೆಲ್ಲದರೂ ಸಹ ನಿಮಗೆ ಕೋನ ಎಷ್ಟಾಗಿರುತ್ತಂದ್ರೆ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಯಾವುದೇ ಒಂದು ಸರಳ ರೇಖೆಯನ್ನು ಇದ್ದರೆ ಎ ಬಿ ಅನ್ನೋದು ಅದರ ಮೇಲೆ ಅದನ್ನು ಛೇದಿಸುವ ಹಾಗೆ ಒಂದು ಕಿರಣ ಇದ್ದರೆ O C, A O C ಮತ್ತು ಸಿ ಒ ಬಿ ಅವೆರಡನ್ನು ಕೂಡಿದರೆ ಆ ಕೋನ ನಿಮಗೆ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಇಂತಹ ಇದು ಇದನ್ನು ನಾವು ಹೇಗೆ ನಮಗೆ ಗೊತ್ತಾಯಿತು ಅಂದರೆ, ನಾವು ಇಲ್ಲಿಟ್ಟು ಕೂಡ ನೋಡಿದ್ವಿ, ಇಲ್ಲಿಟ್ಟು ಕೂಡ ನೋಡಿದ್ವಿ, ಎಲ್ಲೇ ಇಟ್ಟು ನೋಡ್ತಿದ್ರು ಸಹ ನಮ್ಗೆ ನೂರ ಎಂಬತ್ತು ಡಿಗ್ರಿ ಬರ್ತಾ ಇತ್ತು. ಆದ್ದರಿಂದ ನಮಗೆ ಅನಿಸುತ್ತೆ ಎಲ್ಲಿಟ್ಟರೂ ಸಹ ನೂರ ಎಂಬತ್ತು ಡಿಗ್ರಿ ಬರಬಹುದೇನೋ ಅಂತ. ಅಂತಹ ಹೇಳಿಕೆಗಳಿಗೆ ನಾವು ಉಕ್ತಿಗಳು ಅಂತ ಕರಿತೇವೆ, ಉಕ್ತಿಗಳು ಅಂತ ಕರಿತೇವೆ.
ಈ ಥರದ ಹೇಳಿಕೆಗಳು ಸುಮಾರು ಇದೆ. ಇವನ್ನೆಲ್ಲ ನಾವು ಮುಂದೆ ಕಲಿತಾ ಹೋಗ್ತೇವೆ. ಇವಕ್ಕೆ ನಾವು ಉಕ್ತಿಗಳು ಅಂತ ಕರಿತೇವೆ. ಸರಿ, ಉಕ್ತಿಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಉಕ್ತಿ ಒಂದು ಏನು ಹೇಳುತ್ತೆ ಅಂತ ನೋಡೋಣ. ಮೊದಲನೇ ಉಕ್ತಿ ಏನು ಹೇಳುತ್ತೆ ಅಂದರೆ ಇಷ್ಟೇ, ಆ ಚಟುವಟಿಕೆ ಏನಿತ್ತಲ್ಲ ಅದೇ ಮೊದಲನೇ ಉಕ್ತಿ. ಎ ಬಿ ಅನ್ನುವಂಥದ್ದು ಒಂದು ಸರಳ ರೇಖೆಯಾಗಿದ್ದಾಗ ಅದರ ಮೇಲೆ ಒಂದು ಕಿರಣ ಒ ಸಿ ಇದ್ದಾಗ ಎ ಒ ಸಿ ಕೋನ ಮತ್ತು ಸಿ ಒ ಬಿ ಕೋನ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಇದನ್ನು ನಾವು ಸಾಧಿಸಬೇಕು. ಸಾಧನೆ ಹೇಗೆ ಸಾಧಿಸಬಹುದು? ನಾವು ಒಂದು ನಿಯಮದಲ್ಲಿ ನೋಡಿದ್ವಿ, ಏನಂತ, ಹೀಗೆ ಕೋನ ಇದ್ರೆ ಇದರ ಮಧ್ಯೆ ಇನ್ನೊಂದು ಕೋನ ಇದ್ರೆ ಈ ಕೋನ ಮತ್ತು ಈ ಕೋನ ಇವೆರಡರ ಮೊತ್ತ ಈ ದೊಡ್ಡ ಕೋನಕ್ಕೆ ಸಮವಾಗಿರುತ್ತದೆ. ಅದೇ ರೀತಿ ಇಲ್ಲಿ ಎ ಒ ಸಿ ಅನ್ನೋದು ಒಂದು ಕೋನ ಮತ್ತು ಸಿ ಒ ಬಿ ಅನ್ನೋದು ಒಂದು ಕೋನ, ಅವೆರಡೂ ಸಹ ಅವೆರಡರ ಮೊತ್ತ ಈ ಕೋನಕ್ಕೆ ಸಮ. ಸರಿನಾ? ಅಂದರೆ ಏನಂತ ಹೇಳ್ಬೋದು, ಎ ಒ ಸಿ ಕೋನ ಮತ್ತು ಸಿ ಒ ಬಿ ಕೋನ is equal to A O B ಕೋನ. ಅದೇ ಇಲ್ಲಿಂದ ಇಷ್ಟು ಎ ಒ ಬಿ ಕೋನ. ಆದರೆ ಎ ಒ ಎ ಬಿ ಅನ್ನುವಂಥದ್ದು ಒಂದು ಸರಳ ರೇಖೆ, ಎ ಬಿ ಅನ್ನುವಂಥದ್ದು ಒಂದು ಸರಳ ರೇಖೆ. ಹಾಗಾಗಿ ನಮ್ಗೆ ಗೊತ್ತು ಓ ಅನ್ನೋದು ಅದರ ಮೇಲಿನ ಒಂದು ಬಿಂದು. ಹಾಗಿದ್ದಾಗ ಎ ಒ ಬಿ ಎಷ್ಟಾಗಿರುತ್ತೆ? ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಆದ್ದರಿಂದ ನಾವು ಏನು ಹೇಳ್ಬೋದು, ಎ ಒ ಸಿ ಕೋನ ಮತ್ತು ಸಿ ಒ ಬಿ ಕೋನ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ ಅಂತ ಹೇಳ್ಬೋದು. ಅಂದರೆ ನಾವು ಉಕ್ತಿ ಒಂದನ್ನು ಸಾಧಿಸಿದ್ದೇವೆ. ಉಕ್ತಿ ಎರಡು ಏನು ಹೇಳುತ್ತೆ ನೋಡೋಣ. ಉಕ್ತಿ ಎರಡು ಉಕ್ತಿ ಎರಡು ಉಕ್ತಿ ಒಂದಕ್ಕೆ ಆಲ್ಮೋಸ್ಟ್ ಒಂದೇ ರೀತಿ ಇದೆ. ಉಕ್ತಿ ಎರಡು ಏನು ಹೇಳುತ್ತೆ ಅಂದರೆ, ಈ ರೀತಿಯ ಒಂದು ರೇಖೆ ಇದೆ, ಓ ಎ, ಇದು ಒಂದು ಕಿರಣ ಇದೆ, ಮತ್ತೆ ಇನ್ನೊಂದು ಕಿರಣ ಇದೆ ಒ ಬಿ ಅಂತ, ಅದರ ಮಧ್ಯೆ ಇನ್ನೊಂದು ಕಿರಣ ಇದೆ ಒ ಸಿ. ಹೀಗಿದ್ದಾಗ ಬಿ ಒ ಸಿ ಕೋನ ಮತ್ತು ಸಿ ಒ ಎ ಕೋನದ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿದ್ದರೆ ಎ ಒ ಬಿಗಳು ಎ ಒ ಬಿಗಳು ಎ ಒ ಬಿಗಳು ಏಕರೇಖಾಗತವಾಗಿರುತ್ತದೆ ಏಕರೇಖಾಗತವಾಗಿರುತ್ತವೆ.
ಏಕರೇಖಾಗತ ಅಂದರೆ ಗೊತ್ತು ಅಲ್ವಾ? ಒಂದೇ ರೇಖೆಯಲ್ಲಿ ಇರುವಂತಹ ಸುಮಾರು ಬಿಂದುಗಳು. ಏನು ಹೇಳುತ್ತೆ ಈ ಉಕ್ತಿ ಅಂದರೆ, ಬಿ ಒ ಸಿ ಇದು ಈ ಕೋನ ಮತ್ತು ಸಿ ಒ ಎ ಈ ಕೋನದ ಇವೆರಡರ ಮೊತ್ತ ನೂರ ಎಂಬತ್ತು ಆಗಿದ್ರೆ ಎ ಒ ಬಿ ಅನ್ನೋದು ಕ್ಷಮಿಸಿ ಏಕರೇಖಾಗತ ಆಗಿರುತ್ತದೆ. ಇದನ್ನು ನಾವು ಅತ್ಯಂತ ಅತಿ ಸುಲಭವಾಗಿ ಸಾಧಿಸಬಹುದು. ಆದರೆ ನಿಮ್ಮ ಪುಸ್ತಕದಲ್ಲಿ ಬೇರೆಯ ರೀತಿಯೇ ಸಾಧಿಸಿದ್ದಾರೆ. ಅದು ಹೇಗೆ ಅನ್ನೋದು ನಾನು ನಾನು ಯೋಚನೆ ಮಾಡಿದ್ದು ಹೇಗೆ ಅನ್ನೋದನ್ನು ನಿಮಗೆ ಹೇಳ್ತೇನೆ. ನಮ್ಗೆ ಗೊತ್ತು ಎ ಒ ಸಿ ಇಲ್ಲಿ ಕೊಟ್ಟಿರೋದು, B O C B O C ಇದು ಪ್ಲಸ್ ಸಿ ಒ ಎ ಇದು ಇದು is equal to ನೂರ ಎಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಆದರೆ ಅದೆರಡರ ಮೊತ್ತ ಏನು? ಎ ಒ ಬಿ ಕೋನ, ಸರಿನಾ? ಇದು ನೂರ ಎಂಬತ್ತು ಅಂತ ಕೊಟ್ಟಾಗ ಆಯ್ತು. ಕೊಟ್ಟಿರೋದು ಇದೆ, ಅದನ್ನೇ ಬೇರೆ ರೀತಿ ಕೊಟ್ಟಿದ್ದಾರೆ ಅಷ್ಟೆ. ಆಗಿರುವ ಎ ಒ ಬಿ ನೂರ ಎಂಬತ್ತು ಅಂತ ಆದರೆ ನಮಗೇನು ಗೊತ್ತು? ಎ ಬಿ ಎ ಬಿ ಅನ್ನೋದು ಒಂದು ಸರಳ ರೇಖೆ ಮತ್ತು ಓ ಅನ್ನೋದು ಒಂದು ಬಿಂದು, ಓ ಬಿಂದು. ಅದು ಎಲ್ಲಿದೆ? ಎ ಬಿಯ ಮೇಲೆ, ಎ ಬಿಯ ಮೇಲಿದೆ. ಅಂದರೆ ಎ ಒ ಬಿ ಏಕರೇಖಾ ಗತ ಗತವಾಗಿರುತ್ತದೆ, ಸರಿನಾ? ಆದರೆ ನಿಮ್ಮ ಪುಸ್ತಕದಲ್ಲಿ ಇದಕ್ಕೆ ಬೇರೆ ರೀತಿಯ ಸಾಧನೆಯನ್ನ ಕೊಟ್ಟಿದ್ದಾರೆ. ಅದೇನು ಅಂತ ಸಹ ನಾವು ನೋಡೋಣ. ಸರಿ, ನಿಮ್ಮ ಪುಸ್ತಕದಲ್ಲಿ ಈ ರೀತಿಯ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಅವರೇನ್ ಮಾಡ್ತಿದ್ದಾರೆ ಅಂದ್ರೆ, ಇದಿಷ್ಟು ಕೊಟ್ಟಿರೋದು ಈ ಓ ಡಿ ಅನ್ನೋದನ್ನು ಅವರೇ ರಚಿಸಿರುವಂತಹದ್ದು. ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಎ ಓ ಡಿ ಅನ್ನುವಂಥದ್ದು ಒಂದು ಸರಳ ರೇಖೆ, ಒಂದು ಸರಳ ರೇಖೆ ಆಗಿರುವಂತಹ ರೀತಿಯಲ್ಲಿ ನೀವು ಓ ಅನ್ನು ಡಿಯವರೆಗೆ ಮುಂದುವರೆಸಿ ಇಲ್ಲೂ ಸಹ. ಆಗ ನಿಮಗೆ ಗೊತ್ತಾಗುತ್ತೆ ಏನಂದ್ರೆ, ನಿಮಗೆ ಗೊತ್ತಿರೋ ಹಾಗೆ ಡಿ ಒ ಸಿ ಕೋನ ಮತ್ತು ಎ ಒ ಸಿ ಕೋನ ಎಷ್ಟಾಗಿರುತ್ತೆ? ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ.
ಹೌದಾ? ಡಿ ಒ ಸಿ ಕೋನ ಮತ್ತು ಸಿ ಒ ಎ ಕೋನ ನೂರ ಎಂಬತ್ತು ಡಿಗ್ರಿ ಆಗಿದೆ. ಆದರೆ ನಮಗೆ ದತ್ತಾಂಶದಲ್ಲಿ ಏನು ಕೊಟ್ಟಿದ್ದಾರೆ? ಬಿ ಒ ಸಿ ಕೋನ ಮತ್ತು ಎ ಒ ಸಿ ಕೋನವು ಸಹ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಅಂದರೆ ಇಲ್ಲಿ ಇದು ಮತ್ತು ಇದು ಸಮ ಒಂದೇ ಅದು. ಅಂದರೆ ಇದು ಮತ್ತು ಇದು ಸಮವಾಗಿರಬೇಕು. ಅಂದರೆ ನಮಗೇನಾಯಿತು? ಬಿ ಒ ಸಿ ಕೋನವು ಡಿ ಒ ಸಿ ಕೋನಕ್ಕೆ ಸಮವಾಗಿದೆ. ಬಿ ಒ ಸಿ ಕೋನವು ಡಿ ಒ ಸಿ ಕೋನಕ್ಕೆ ಸಮನಾಗಿದೆ. ಅಂದರೆ ಏನಾಗಬೇಕು? ಬಿ ಮತ್ತು ಡಿ ಮತ್ತು ಡಿ ಐಕ್ಯವಾಗಿರಬೇಕು, ಐಕ್ಯವಾಗಿದೆ. ಅಂದರೆ ನಾವೇನು ಹೇಳಿದ್ವಿ ಇಲ್ಲಿ? ಎ ಒ ಡಿ ಏಕರೇಖಾಗತ. ಅದು ನಮ್ಮ ನಾವೇ ಊಹಿಸಿಕೊಂಡು, ಅಂದರೆ ನಾವೇ ಏನು ಅಸ್ಯೂಮ್ ಮಾಡ್ಕೊಂಡಿದ್ದು, ಅದಕ್ಕೇನು ಹೇಳೋದು, ನಾವೇ ಅದನ್ನು ನಂಬಿಕೊಂಡಿದ್ವಿ, ಎ ಒ ಡಿ ಏಕರೇಖಾಗತ. ಆದರೆ ಇಲ್ಲೇನಾಗಿದೆ? ಬಿ ಮತ್ತು ಡಿ ಐಕ್ಯವಾಗಿದೆ. ಅಂದರೆ ಎ ಒ ಬಿ ಸಹ ಸಹ ಏಕರೇಖಾಗತ ಗತ ತಗೊಂಡ್ರೆ ಇದು ಸರಿ ಅಂತ ನಮಗೆ ಗೊತ್ತು. ಬಿ ಒ ಸಿ ಏನಾಗಿದೆ? ಡಿ ಒ ಸಿಗೆ ಸಮ. ಅಂದರೆ B O C D O ಸಿಗೆ ಸಮ ಅಂದರೆ ಬಿ ಮತ್ತು ಡಿ ಎರಡೂ ಸಹ ಏಕರೇಖಾಗತವಾಗಿರಬೇಕು. ಈ ಎರಡೂ ಕಂಡೀಷನ್ನಲ್ಲೂ ಸಹ ಬಿ ಮತ್ತು ಡಿ ಮತ್ತು ಡಿ ಐಕ್ಯವಾಗಿವೆ. ಆದುದರಿಂದ ಬಿ ಡಿಗೆ ಸಮ. ಅಂದರೆ ನಮ್ಮ ಏನು ನಾವೇನಂತ ನಂಬಿಕೊಂಡಿದ್ವಿ ಅಂದರೆ ಎ ಮತ್ತು ಡಿ ಏನು ಸರಳ ರೇಖೆ ಆಗಿದೆ, ಮತ್ತು ಬಿ ಡಿ ಅಲ್ಲಿ ಐಕ್ಯವಾಗಿರೋದ್ರಿಂದ ಎ ಮತ್ತು ಬಿ ಸಹ ಸರಳ ರೇಖೆ, ಎ ಬಿ ಸರಳ ರೇಖೆ. ವಂದನೆ.